ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ಘಟನೆಯನ್ನ ಖಂಡಿಸಿ ಇಂದು ಕಲಬುರಗಿಯಲ್ಲಿ ದಲಿತ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದು ಅವಮಾನ ಮಾಡಿದ ಮತ್ತು ಸನಾತನ ಧರ್ಮದ ಅವಮಾನ ಸಹಿಸುವುದಿಲ್ಲ ಎಂದು ಕೂಗಾಡಿದ ವಕೀಲ ರಾಕೇಶ್ ಕಿಶೋರ್ ಮೇಲೆ ಮರಣದಂಡನೆ ವಿಧಿಸಬೇಕು ಎಂದು ಒತ್ತಾಯಿಸಿ ದಲಿತ ಸೇನೆ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತದ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ದಲಿತ ಸೇನಾ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಜ ಜ ಜ ಜ ಜ ಭೀಮ್. ಜಾತಿವಾದಿ ರಾಕೇಶ್ ಅವರಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ರಾಕೇಶ್ ಅವರಿಗೆ ಹೇಳಿ ಧಿಕ್ಕಾರ. ಮನುವಾದಿ ರಾಕೇಶ್ ಅವರಿಗೆ ಹೇಳಿ ಧಿಕ್ಕಾರ. ದೇಶದಿಂದ ಗಡೀಪಾರು ಮಾಡಬೇಕಂತ ರಾಕೇಶ್ ಅವರಿಗೆ ಹೇಳಿ.
ನ್ಯಾಯದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟ ಸಂವಿಧಾನದ ಬಗ್ಗೆ ಅಂತಕ್ಕಂಥದ್ದು ಮನವರಿಕೆ ಮಾಡ್ಕೊಳ್ಕೊಳ್ಳಿ. ಇವತ್ತು ಜನಜಾಗೃತಿ ಮಾಡ್ಕಂತ ಸಹಿಸಲಾರ್ದಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವಿಷಯ ಇಟ್ಕೊಂಡು ಮಧ್ಯಪ್ರದೇಶದ ಕೃಷ್ಣನ ಮೂರ್ತಿ ಇಟ್ಕೊಂಡು ಅದ್ರ ಕೃಷ್ಣನ ಮೂರ್ತಿ ಎರಡು ಸಾವಿರದ ಹದಿನಾರಲ್ಲಿರ್ತಕ್ಕಂಥ ಕೇಸು, ಆ ಕೇಸನ್ನು ಇದು ಸಂಬಂಧಪಡಂಗಿಲ್ಲ. ಈ ಕೇಸು ಕೆಳ ಹಂತದಲ್ಲಿ ಮುಜರಾಯಿ ಇಲಾಖೆಗೆ ಬರ್ತಕ್ಕಂಥ ಕೇಸು, ಆ ಮುಜರಾಯಿ ಇಲಾಖೆಯಲ್ಲಿ ತಾವು ಕೆಳಕೋಟದಲ್ಲಿ ಬಗೆಹರಿಸ್ಬೇಕಂತಕ್ಕಂಥದ್ದು ವಿಚಾರವನ್ನು ಹೇಳಿದಾಗ ಅದನ್ನು ಸಹಿಸದಿರ್ತಕ್ಕಂಥ ವಕೀಲ, ಒಬ್ಬ ಹಿರಿಯ ವಕೀಲ ಅದನ್ನು ನೀವೇ ಮಾಡಬೇಕಂತೇಳಿ ಒತ್ತಾಯ ಮಾಡಿದಾಗ ಅದನ್ನು ಬರಂಗಿಲ್ಲ, ಅದು ಕೆಳಕೋಟ್ ಮಾಡುತ್ತಂತ ಹೇಳಿದಾಗ ಅದನ್ನು ಸಹಿಸದ ಕಿಶೋರ್ ಅಂತಕ್ಕಂಥ ವ್ಯಕ್ತಿ, ಅವನು ಒಬ್ಬ ಹಿರಿಯ ವ್ಯಕ್ತಿ, ಆ ಇದ್ರೂ ಕೂಡ ಒಬ್ಬ ತಿಳಿಯ ವ್ಯಕ್ತಿ, ಅವು ಯಾರೇ ದಡ್ಡರಂತ ತಿಳ್ಕೊಬೋದು. ಅವು ವಕೀಲ ಎಷ್ಟೋ ಕೇ ಕೇಸ್ಗಳವ ಈಗ ಅವನನ್ನು ಬದಲಾ ಮಾಡ್ತಾ ಇದ್ದಾರೆ. ಅವ ಮೆಂಟಲನ, ಅವ ಹುಚ್ಚನ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಅದರ ವಕೀಲ ವೃತ್ತಿಯಲ್ಲಿ ಸುಮಾರು ಕೇಸ್ಗಳು ಗೆದ್ದಿರ್ಬೋದು, ಸುಮಾರು ಕೇಸ್ಗಳು ನಡ್ತಕ್ಕ ನಡೆಸಿರ್ಬೋದು. ಆ ಟೈಮಿಗೆ ಅವ್ನು ಹುಚ್ಚಲ್ಲೇನು, ಆ ಟೈಮಿಗೆ ಅವನು ಮೈಂಡ್ ಮೈಂಡ್ ಇದು ಇರಲೇನು ಅಂತಕ್ಕಂಥ ನಾವು ಇವತ್ತು ಕೇಳ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಈ ದೇಶದಲ್ಲಿ ನಡೀತಕ್ಕಂಥ ವ್ಯವಸ್ಥೆಗೆ ಧಕ್ಕೆ ತರುವಂಥ ಈ ಕಿಶೋರ್ ಮಾಡಿದ್ದಾನೆ. ಈ ಕಿಶೋರ್ನ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಮತ್ತು ಅವನಿಗೆ ಗಲ್ಲು ಶಿಕ್ಷೆಗೆ ಆಗ್ರಹಿಸಬೇಕಂತೇಳಿ ಇವತ್ತು ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯ ದಲಿತ ಸೇನೆ ಗುಲ್ಬರ್ಗ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.